ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನವರಾತ್ರಿ ಆಚರಣೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಈಗಾಗಲೇ ತಿಳ್ಕೊಳ್ತಾ ಇದ್ದೀರಾ. ಹಾಗೇನೆ ಕೆಲವರೆಲ್ಲ ಹೇಳ್ತಾ ಇದ್ರಿ, ನಮಗೆ ನವರಾತ್ರಿ ಹಬ್ಬವನ್ನ ಆಚರಣೆ ಮಾಡುವಂತ ಪದ್ಧತಿ ಇಲ್ಲ, ನಾವು ಸಹಜವಾಗಿ ಪ್ರತಿದಿನ ಮಾಡೋ ಹಾಗೆ ಪೂಜೆನ ಮಾಡ್ಕೋಬಹುದಾ ಅಂತ. ಖಂಡಿತವಾಗ್ಲೂ ಮಾಡಬಹುದು. ಅದ್ರ ಜೊತೆಗೆ ನಿಮಗೆ ಸಮಯ ಸಿಕ್ಕಾಗ ಬೆಳಗ್ಗೆ ಆಗ್ಲಿ ಅಥವಾ ಸಂಜೆ ಆಗ್ಲಿ ಆಯಾ ದಿನದ ದೇವಿಯ ಅವತಾರದ ಮಂತ್ರಗಳನ್ನ ಪಠನೆ ಮಾಡ್ಕೋಬಹುದು. ಅದೇ ರೀತಿನಲ್ಲೇ ಮನೆಯಲ್ಲಿ ನೀವು ಪೂಜೆ ಮಾಡೋದಕ್ಕೆ ಆಗದೇ ಇದ್ರೂ ಕೂಡ, ಅಂದ್ರೆ ನವರಾತ್ರಿ ಪೂಜೆ ಮಾಡೋದಕ್ಕೆ ಆಗದೆ ಇದ್ರೂ ಕೂಡ ದೇವಸ್ಥಾನದಲ್ಲಿ ದೀಪಾರಾಧನೆಯನ್ನ ಮಾಡಬಹುದು. ಯಾವ ರೀತಿ ದೀಪಾರಾಧನೆಗಳನ್ನ ಮಾಡಬಹುದು, ಯಾವ್ಯಾವ ದೀಪಗಳನ್ನ ಹಚ್ಚಬಹುದು, ಯಾವ ಸಮಯದಲ್ಲಿ ಹಚ್ಚಬೇಕು ಸಂಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಕೆಲವರೆಲ್ಲ ಕೇಳ್ತಾ ಇದ್ರಿ, ತೆಂಗಿನಕಾಯಿ ದೀಪ, ಕುಂಬಳಕಾಯಿ ದೀಪ ಇದನ್ನ ಮನೆಯಲ್ಲಿ ಈ ನವರಾತ್ರಿ ಸಮಯದಲ್ಲಿ ಹಚ್ಚಬಹುದಾ ಅಂತ. ಮನೆಯಲ್ಲಿ ನೀವು ದೀಪ ಹಚ್ಚೋದಾದ್ರೆ ಬೆಲ್ಲದ ದೀಪ, ಮತ್ತೆ ತಂಬಿಟ್ಟಿನ ದೀಪ, ಬೆಟ್ಟದ ನಲ್ಲಿಕಾಯಿ ದೀಪ, ತುಪ್ಪದ ದೀಪ, ಮಣ್ಣಿನ ದೀಪ, ಈ ರೀತಿ ದೀಪಗಳನ್ನ ಮಾತ್ರ ಮನೆಯ ಒಳಗಡೆ ಹಚ್ಚಬೇಕು. ನಿಂಬೆ ಹಣ್ಣಿನ ದೀಪ ಕೂಡ ಮನೆ ಒಳಗಡೆ ಹಚ್ಚಬಾರ್ದು. ಈಗ ನಾನು ತಿಳಿಸಿದ್ದಂಥ ದೀಪಗಳು ಮನೆಯಲ್ಲಿ ಒಂದ್ ರೀತಿ ಶಾಂತಿ ಸಮೃದ್ಧಿಯನ್ನ ತರೋದಕ್ಕೆ, ಪಾಸಿಟಿವಿಟಿಯನ್ನ ಹೆಚ್ಚು ಮಾಡೋ ಸಲುವಾಗಿ ಹಚ್ಚುವಂತ ದೀಪಗಳು. ಹಾಗೆ ಮನೆಯಲ್ಲಿರುವಂತ ಒಂದು ಕೆಟ್ಟ ದೃಷ್ಟಿದೋಷ ನಿವಾರಣೆಗಾಗಿ ಅಥವಾ ನಮ್ಮ ಒಂದು ಕೆಲಸದಲ್ಲಾಗ್ಲಿ ಮತ್ತೆ ನಮ್ಮ ಜಾತಕದಲ್ಲಿ ಆಗ್ಲಿ ಯಾವುದೇ ದೋಷ ನಿವಾರಣೆಗಾಗಿ ಹಚ್ಚುವಂತ ದೀಪಗಳನ್ನ ಮನೆಯಿಂದ ಹೊರಗಡೆ ಅಥವಾ ದೇವಸ್ಥಾನಗಳಲ್ಲಿ ಹಚ್ಚಬೇಕು. ಅದು ತುಂಬಾ ಒಳ್ಳೇದು. ಅದೇ ರೀತಿಯಾಗಿ ತೆಂಗಿನಕಾಯಿ ದೀಪ ಆಗಲಿ, ಬೂದುಗುಂಬಳಕಾಯಿ ದೀಪ, ಮತ್ತೆ ನಿಂಬೆ ಹಣ್ಣಿನ ದೀಪ, ಬೇರೆ ಇನ್ನು ಯಾವುದೇ ದೀಪಗಳನ್ನ ನೀವು ಹಚ್ಚೋದಾದ್ರೂ ಕೂಡ ಅದನ್ನ ದೇವಸ್ಥಾನದಲ್ಲೇ ಹಚ್ಚಬೇಕು. ಅದರಲ್ಲೂ ಈ ರೀತಿ ನವರಾತ್ರಿ ಸಮಯದಲ್ಲಿ ಏನಾದ್ರೂ ನೀವು ದೀಪಗಳನ್ನ ಹಚ್ಚಬೇಕು ಅಂತಿದ್ರೆ ಬೇಕಿದ್ರೆ ಮನೆಯ ಹೊರಭಾಗದಲ್ಲಿ ಹೊಸಲಿನ ಅಕ್ಕಪಕ್ಕದಲ್ಲಿ ಇಟ್ಟು ಹಚ್ಕೋಬಹುದು. ಬೆಳಗ್ಗೆ ಕೂಡ ಅಷ್ಟೇನೆ, ಆ ದೀಪ ಸಂಜೆ ಹೊತ್ತು ಹಚ್ಚಿರ್ತೀರಾ, ಬೆಳಗ್ಗೆ ಬೇಗ ಎದ್ದು ಸೂರ್ಯ ಹುಟ್ಟೋದಕ್ಕಿಂತ ಮೊದಲೇ ಆ ದೀಪಗಳನ್ನೆಲ್ಲ ತಗೊಂಡು ಹೋಗಿ ಹೊರಗಡೆ ಹಾಕಿ ಆಮೇಲೆ ನೀವು ಬಂದು ಸ್ನಾನ ಮಾಡಿ ಬೇರೆ ಕೆಲಸಗಳನ್ನ ಮಾಡ್ಕೋಬೇಕಾಗತ್ತೆ. ಹಾಗಾದ್ರೆ ತುಂಬಾ ಸರಳ ಮತ್ತೆ ಸುಲಭವಾದ ದೀಪಾರಾಧನೆಗಳನ್ನ ಯಾವ ರೀತಿ ದೇವಸ್ಥಾನದಲ್ಲಿ ಮಾಡಬಹುದು, ಬನ್ನಿ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ನವರಾತ್ರಿಯಲ್ಲಿ ನಿಮಗೆ ಮನೆಯಲ್ಲಿ ನವರಾತ್ರಿ ಪೂಜೆಯನ್ನ ಮಾಡೋದಕ್ಕೆ ಆಗಲ್ಲ ಅಂತಂದ್ರೆ ಸರಳವಾಗಿ ಪ್ರತಿದಿನದ ನೀವು ಪೂಜೆನ ಹೇಗ್ ಮಾಡ್ತಿದ್ರೋ ಅದೇ ರೀತಿನೇ ಮಾಡ್ಕೊಳ್ಳಿ. ಪ್ರತಿದಿನ ಸಂಜೆ ದೇವಸ್ಥಾನದಲ್ಲಿ, ದೇವಿಯ ದೇವಸ್ಥಾನದಲ್ಲಿ ನಿಂಬೆ ಹಣ್ಣಿನ ದೀಪ ಹಚ್ಚೋದು ತುಂಬಾ ಒಳ್ಳೇದು. ಪ್ರತಿದಿನ 9 ದೀಪಗಳನ್ನ ಹಚ್ಚಬೇಕಾಗತ್ತೆ. ನೀವು 5 ನಿಂಬೆ ಹಣ್ಣನ್ನ ತಗೊಂಡು ಹೋದ್ರೆ ಅದನ್ನ ಕಟ್ ಮಾಡಿದ್ರೆ ನಿಮ್ಗೆ 10 ದೀಪಗಳಾಗತ್ತೆ. ಒಂದು ನಿಂಬೆ ಹಣ್ಣಲ್ಲಿ 2 ಹೋಳು ಮಾಡಿ ಅದರಲ್ಲಿ ದೀಪ ಹಚ್ಬೋದು. 9 ದೀಪನ ಸುತ್ತ ಇಟ್ಕೊಳ್ಳಿ. ಮಧ್ಯದಲ್ಲಿ ಇನ್ನೊಂದು ಉಳಿಯುವಂತ ನಿಂಬೆ ಹಣ್ಣಿನ ಪೀಸ್ಗೆ ಅರಿಶಿನ ಕುಂಕುಮ ಪೂರ್ತಿಯಾಗಿ ಹಚ್ಚಬೇಕು. ಇದು ಒಂದ್ ರೀತಿ ದೃಷ್ಟಿ ದೋಷ ನಿವಾರಣೆಗೂ ಕೂಡ ತುಂಬಾ ಒಳ್ಳೇದಾಗತ್ತೆ. ಹಾಗೆ ಈ ರೀತಿ ನೀವು ಪ್ರತಿದಿನ 9 ದಿನ ಕೂಡ 9 ದೀಪಗಳನ್ನ ಹಚ್ಚುವಂಥದ್ದು. ಈ ರೀತಿ ನವರಾತ್ರಿ ಸಮಯದಲ್ಲಿ ಪ್ರತಿದಿನ ಸಂಜೆ ದೇವಸ್ಥಾನಕ್ಕೆ ಹೋಗಿ, ಅಂದ್ರೆ ಹೆಣ್ಣು ದೇವಿ ದೇವಸ್ಥಾನಗಳಿಗೆ ಹೋಗ್ಬೇಕು, ಶಕ್ತಿ ದೇವತೆಯ ದೇವಸ್ಥಾನಗಳಿಗೆ ಹೋಗ್ಬೇಕು. ಸಂಜೆ ಹೊತ್ತೆ ಯಾಕೆ ಬೆಳಗ್ಗೆ ಹೊತ್ತು ಹೋಗಿ ಹಚ್ಚಿದ್ರೆ ಆಗಲ್ವಾ ಅಂದ್ರೆ ಅದು ನಿಮ್ಮಿಷ್ಟ, ಬೆಳಗ್ಗೆ ಹೊತ್ತು ಕೂಡ ಹಚ್ಚಬಹುದು. ಆದ್ರೆ ಸಂಜೆ ನವರಾತ್ರಿ ಅಂದ್ರೆ ರಾತ್ರಿ ಹೊತ್ತೆ ಪೂಜೆ, ಸಂಜೆ ಹೊತ್ತೆ ದೇವಿಗೆ ಅಭಿಷೇಕ ಮಾಡಿ ಅಲಂಕಾರ ಎಲ್ಲ ಮಾಡಿರ್ತಾರೆ. ನೀವು ಸಂಜೆ ಹೋಗಿ ದೀಪ ಹಚ್ಚಿದ್ರೆ ಆಯಾ ದಿನದ ಅಲಂಕಾರವನ್ನ ಅವತ್ತೇ ನೋಡಿ ನೀವು ದೇವಿ ದರ್ಶನನೂ ಮಾಡಬಹುದು, ದೀಪಾರಾಧನೆ ಕೂಡ ಮಾಡಬಹುದು. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಪ್ರತಿದಿನ ಬೆಳಗ್ಗೆ ಹಚ್ತೀರಾ ಅಂದ್ರೆ ಖಂಡಿತ ಮಾಡ್ಬೋದು. ಅಂದ್ರೆ ಗುರುವಾರ ಬೆಳಗ್ಗೆಯಿಂದ ಮಾಡೋದಿಕ್ಕಾಗಲ್ಲ, ಶುಕ್ರವಾರ ಬೆಳಗ್ಗೆಯಿಂದ ನೀವು ಹಚ್ಚಬಹುದು. ಶುಕ್ರವಾರದಿಂದ ವಿಜಯದಶಮಿವರೆಗೂ ಕೂಡ 9 ದಿನ ನೀವು ಲೆಕ್ಕ ಹಾಕೊಂಡು ದೀಪ ಹಚ್ಚಬಹುದು. ಇನ್ನೇನಾದ್ರೂ ಪೀರಿಯಡ್ಸ್ ಪ್ರಾಬ್ಲಮ್ ಇದೆ, ನಮಗೂ ದೀಪ ಹಚ್ಚೋದಿಕ್ಕೆ ಆಸೆ ಇದೆ ಅಂತ ಅನ್ನೋರು 3 ದಿನ 5 ದಿನ ನೀವು ಕೂಡ ದೀಪ ಹಚ್ಬೋದು. ಸಂಜೆ ಹೊತ್ತು ದೀಪ ಹಚ್ಚೋರಾದ್ರೆ ಗುರುವಾರದಿಂದನೇ ಶುರು ಮಾಡಿ. ಅಕ್ಟೋಬರ್ 3ನೇ ತಾರೀಕು ಗುರುವಾರ ಸಂಜೆಯಿಂದನೇ ನಿಂಬೆ ಹಣ್ಣಿನ ದೀಪನ ದೇವಸ್ಥಾನದಲ್ಲಿ ಹಚ್ಚೋದಿಕ್ಕೆ ಶುರು ಮಾಡಿ. ಬೆಳಗ್ಗೆ ಹೊತ್ತು ಹಚ್ತೀವಿ ಅನ್ನೋರು ಶುಕ್ರವಾರ ಬೆಳಗ್ಗೆಯಿಂದ ಶುರು ಮಾಡಿ. ಗುರುವಾರದಿಂದ ಶುರು ಮಾಡಿದ್ರೆ ಶನಿವಾರದವರೆಗೂ ಹಚ್ಚಬಹುದು, ಶುಕ್ರವಾರದಿಂದ ಶುರು ಮಾಡಿದ್ರೆ ಭಾನುವಾರದವರೆಗೂ ಹಚ್ಚಬಹುದು. ಸರಿಯಾಗಿ ನಿಮಗೆ 9 ದಿನ ಸಿಗುತ್ತೆ. ಈ ರೀತಿ ಸರಳವಾಗಿ ದೇವಸ್ಥಾನದಲ್ಲೂ ಕೂಡ ದೀಪಾರಾಧನೆ ಮಾಡೋ ಮುಖಾಂತರ ನವರಾತ್ರಿ ಪೂಜೆಯನ್ನು ಆಚರಣೆ ಮಾಡಬಹುದು. ಇನ್ನೂ ಕೂಡ ಸಾಕಷ್ಟು ಜನ ಅಖಂಡ ದೀಪದ ಬಗ್ಗೆ ಕೇಳಿದ್ದೀರಾ, ಖಂಡಿತ ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಎಲ್ಲಾ ದೇವಿ ದೇವಸ್ಥಾನಗಳಲ್ಲೂ ಕೂಡ ಅಖಂಡ ದೀಪವನ್ನ ಹಚ್ಚಿರ್ತಾರೆ ಈ ನವರಾತ್ರಿ ಸಮಯದಲ್ಲಿ. ಯಾರಿಗೆಲ್ಲ ಮನೆಯಲ್ಲಿ ನಮಗೂ ಕೂಡ ಅಖಂಡ ದೀಪ ಹಚ್ಚಬೇಕು ಅಂತ ಆಸೆ, ಆದ್ರೆ ತುಂಬಾ ಮಡಿಯಿಂದ ನಾವು ಪಾಲಿಸೋದಿಕ್ಕೆ ಆಗಲ್ಲ ಅಂತ ಅನ್ಕೊಳ್ತಿರ್ತೀರೋ ಅಂತವ್ರು ಈ ನವರಾತ್ರಿಯಲ್ಲಿ ಪ್ರತಿದಿನ ಆಗಲಿ ಒಂದು ಚಿಕ್ಕ ಗ್ಲಾಸ್ನಲ್ಲಿ ಅಥವಾ ಚಿಕ್ಕ ಕಪ್ನಲ್ಲಿ ಎಣ್ಣೆನ ತಗೊಂಡು ಹೋಗಿ ಆ ದೀಪಕ್ಕೆ ಹಾಕಿ, ಖಂಡಿತ ಒಳ್ಳೇದಾಗತ್ತೆ. ನೀವೇ ದೀಪಾರಾಧನೆ ಮಾಡಿರುವಂತ ಫಲ ಕೂಡ ನಿಮ್ಗೆ ಸಿಗತ್ತೆ. 9 ದಿನ ಕೂಡ ಹಾಕೋದಿಕ್ಕೆ ಆಗಲ್ಲ ಅನ್ನೋರು 9 ದಿನದಲ್ಲಿ ಯಾವ್ದಾದ್ರೂ ಒಂದು ದಿನ ಆದ್ರೂ ನೀವು ಹೋಗಿ ಅಲ್ಲಿ ದೀಪಗಳಿಗೆ ಎಣ್ಣೆನ ಹಾಕ್ಬಿಟ್ಟು ಬನ್ನಿ. ದೊಡ್ಡ ದೀಪನೇ ಹಚ್ಚಿರ್ತಾರೆ, ಅಖಂಡ ದೀಪನ, ಆ ದೀಪಕ್ಕೆ ಎಣ್ಣೆನ ಹಾಕ್ಬೋದು. ಈ ರೀತಿ ದೇವಸ್ಥಾನದಲ್ಲಿ 9 ದಿನ ಕೂಡ 9 ನಿಂಬೆ ಹಣ್ಣಿನ ದೀಪನ ಹಚ್ತಾ ದೀಪಾರಾಧನೆಯನ್ನ ಮಾಡ್ತಾ ನವರಾತ್ರಿ ಆಚರಣೆಯನ್ನ ಮಾಡಬಹುದು. ಆಯಾ ದಿನದ ಬಣ್ಣಗಳನ್ನು ಕೂಡ ನಾನೀಗಾಗ್ಲೇ ತಿಳಿಸಿದ್ದೀನಿ. ಅದೇ ಬಣ್ಣದ ಸೀರೆಗಳನ್ನ ಉಟ್ಕೊಂಡು ಲಕ್ಷಣವಾಗಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ದೀಪಾರಾಧನೆ ಮಾಡ್ತಾ ದೇವಿ ದರ್ಶನ ಮಾಡ್ಕೊಂಡು ಆ ದಿನದ ಮಂತ್ರಗಳನ್ನ ದೇವಸ್ಥಾನದಲ್ಲೇ ನೀವು ಕೂತ್ಕೊಂಡು ಪಠನೆ ಮಾಡ್ಕೊಂಡು ಬನ್ನಿ. ಖಂಡಿತ ದೇವಿ ಆಶೀರ್ವಾದ ನಿಮ್ಗೆ ಸಿಗುತ್ತೆ. ನವರಾತ್ರಿ ಆಚರಣೆ ಮಾಡಿದಂತ ಫಲ ಕೂಡ ನಿಮ್ಗೆ ಸಿಗುತ್ತೆ. ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?